ಬೆಂಗಳೂರಿನ ಐಕಾನ್ ಅಪಾರ್ಟ್ಮೆಂಟ್ನಲ್ಲಿ ಐಕಾನ್ ಉತ್ಸವ ನವರಾತ್ರಿ ಸಂಭ್ರಮ ಜೋರಾಗಿದೆ. ಥಣಿಸಂದ್ರ ಮುಖ್ಯ ರಸ್ತೆಯಲ್ಲಿರುವ ಐಕಾನ್ ಅಪಾರ್ಟ್ಮೆಂಟ್ನಲ್ಲಿ ಆರು ದಿನಗಳ ಕಾಲ ನಡೆಯುವ ಉತ್ಸವದಲ್ಲಿ ವಿವಿಧ ಕಾರ್ಯಕ್ರಮಗಳು ನಡೆಯಲಿವೆ. ಮೂರನೇ ಬಾರಿಗೆ ಉತ್ಸವ ನಡೆಸುತ್ತಿರುವ ಅಪಾರ್ಟ್ಮೆಂಟ್ ವಾಸಿಗಳಿಂದ ಸಂಭ್ರಮದ ಹಬ್ಬ ಆಚರಣೆ ಆಗ್ತಾ ಇದೆ. ಇನ್ನು ಈ ಬಾರಿಯ ಕಾರ್ಯಕ್ರಮವನ್ನು ಸಚಿವ ಕೃಷ್ಣ ಬೈರೇಗೌಡ ಉದ್ಘಾಟನೆ ಮಾಡಿದ್ರು. ಇನ್ನು ಸೆಪ್ಟೆಂಬರ್ ಇಪ್ಪತ್ತಾರರಿಂದ ಅಕ್ಟೋಬರ್ ಎರಡರವರೆಗೆ ಪ್ರತಿದಿನ ವಿಶೇಷ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ರಂಗೋಲಿ, ಪಂಚಮಿ ಹಾಗೂ ಮ್ಯೂಸಿಕ್ ಬ್ಯಾಂಡ್, ಕ್ವಿಜ್, ಸಂಗೀತ ಕಾರ್ಯಕ್ರಮಗಳು, ಕಿಡ್ಸ್ ಟ್ಯಾಲೆಂಟ್ ಶೋ, ಡೋಂಚಿ ದಾಂಡಿಯಾ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ.
ಇಲ್ಲಿ ಇವತ್ತು ನಾವು ಐಕಾನ್ ಕುಟುಂಬದವರು ಆ, ಎವ್- ಆ, ದುರ್ಗಾ ಪೂಜೆಯನ್ನು ಆಚರಿಸಲು ಸೇರಿದ್ದೇವೆ. ಸೊ ನಾವು ಸುಮಾರು ಮೂರು ವರ್ಷದಿಂದ ಆ, ಈ ಆಮ್, ಈ ದುರ್ಗಾ ಪೂಜೆಯನ್ನು ಆಚರಿಸ್ತಾ ಇದ್ದೀವಿ. ವಿವಿಧ ವಿಚಾರಗಳೊಂದಿರುವ ಮತ್ತು ವಿವಿಧ ಮ- ಬೇರೆ ಬೇರೆ ಪ್ರದೇಶಗಳಿಂದ ಒಟ್ಟಿಗೆ ಸೇರಿ ನಾವು ಈ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಸೊ ಇವತ್ತು ಲೈವ್ ಇಂಡಿಯಾ ಬ್ಯಾಂಡ್ ಪರ್ಫಾರ್ಮ್ ಮಾಡ್ತಾ ಇದೆ ಮತ್ತು ಬರೋ ದಿನಗಳಲ್ಲಿ ಆ, ದಾಂಡಿಯಾ ಇದೆ. ಸೊ ಈ ಥರ ಬೇರೆ ಬೇರೆ ಎಂಟರ್ಟೈನ್ಮೆಂಟ್ ಕಾರ್ಯಕ್ರಮಗಳನ್ನು ಆರ್ಗನೈಸ್ ಮಾಡ್ತಾ ಇದ್ದೀವಿ.
ಐಕಾನ್ ದುರ್ಗಾ ಉತ್ಸವ್ ಈ ಆಶಯದಲ್ಲಿ ನಾವು ಈಗ ಸತತವಾಗಿ ಮೂರನೇ ವರ್ಷ ವಿಜೃಂಭಣೆಯಾಗಿ ಆಚರಿಸ್ತಾ ಇದ್ದೀವಿ. ನಮ್ಮ ಈ ಕಾರ್ಯಕ್ರಮದಲ್ಲಿ ಸತತವಾಗಿ ಆರು ದಿವಸ, ಆರು ದಿವಸದಲ್ಲಿ ಒಂದೊಂದು ದಿವಸದಲ್ಲಿ ಒಂದೊಂದು ವೈವಿಧ್ಯತೆ ಇದೆ. ಇವತ್ತು ಇವತ್ತು ಹೇಳೋದಾದರೆ ಇವತ್ತು ನಮ್ಮಲ್ಲಿ ಆರ್ಕೋ ಬ್ಯಾಂಡ್ ಅಂತ ಅದರಲ್ಲಿ ನಮ್ಮ ಮನೋರಂಜನೆ ಕಾರ್ಯಕ್ರಮ. ಇವತ್ತು ನಾವು ಏನು ದುರ್ಗಾ ಮಾತೆ ನೋಡ್ತಿದ್ದೀವಲ್ಲ, ಇವತ್ತು ಅದನ್ನು ಅನಾವರಣಗೊಳ್ಳುತ್ತೆ. ಅದಕ್ಕೋಸ್ಕರ ನಮ್ಮ ಚೀಫ್ ಗೆಸ್ಟ್ ಬರ್ತಿದ್ದಾರೆ, ನಮ್ಮ ಏನು ನಮ್ಮ ಶ್ರೀಯುತರು ಕೃಷ್ಣ ಬೈರೇಗೌಡ ಬರ್ತಿದ್ದಾರೆ. ಅವ್ರ ಅವ್ರ ಆಶಯದಲ್ಲಿ ಅವ್ರ ಅವ್ರ ಕೈಯಿಂದ ನಮ್ಮ ಆ್ಯಕ್ಚುಲಿ ನಾವು ಆಯೋಜನೆ ಮಾಡ್ತಿದ್ದೀವಿ. ಇದಾದಮೇಲೆ ಆನಂದ ಮೇಳ, ಒಂದೊಂದು ದಿವಸದಲ್ಲಿ ಒಂದೊಂದು ವೈವಿಧ್ಯತೆ ಇದೆ. ಆನಂದ ಮೇಳ ಒಂದು ದಿವಸ, ಇನ್ನೊಂದು ದಿವಸ ದುನಿಚಿ ಅಂತ. ಇದೆಲ್ಲ ನಿಮ್ಮ ನಿಮ್ಮ ಈಗ ನೀವು ಬೆಂಗಾಲ್ ಕಡೆಯಿಂದ ಯಾವ ಕಡೆ ದುರ್ಗೋತ್ಸವ ಬರುತ್ತಲ್ಲ, ಅದೆಲ್ಲ ಈಗ ಬೆಂಗಳೂರು ಏನಾಗಿದೆ, ನಮ್ಗೆ ಎಲ್ಲ ಕಡೆಯಿಂದ ಕಾಸ್ಮೋಪಾಲಿಟನ್ ಕ್ರೌಡ್ ನಿಮ್ಮ ಬೆಂಗಾಲ್ ಕ್ರೌಡಲ್ಲಿ ಬಂದು ಆ್ಯಕ್ಚುಲಿ ಮೂರು ಮೂರು ವರ್ಷದಿಂದ ಮಾಡ್ತಿದ್ದೀವಿ. ಈಗ ಆನಂದ ಮೇಳ ಒಂದು ದಿವಸ, ಇನ್ನೊಂದು ದಿವಸ ಧುನುಚಿ, ಇನ್ನೊಂದು ದಿವಸ ಈಗ ನಿಮಗೆ ಗರ್ಭ ಅಂತ ಫುಲ್ ಅದು ಆ್ಯಕ್ಚುಲಿ ನಿಮಗೆ ದಾಂಡ್ಯ ಇರುತ್ತೆ. ಇನ್ನೊಂದು ಲಾಸ್ಟ್ ದಿವಸ ದಸರಾ, ದಸರಾಲ್ಲಿ ರಾವಣ ಸಂಹಾರ. ಇದಕ್ಕಾಗಿ ಪ್ರತ್ಯೇಕವಾಗಿ ನಾವೆಲ್ಲ ಪ್ರ ಒಂದೊಂದು ಪ್ರೋಗ್ರಾಮು ಎಲ್ಲ ಜನ ಎಲ್ಲ ಐಕಾನ್ ಅಪಾರ್ಟ್ಮೆಂಟ್ಸಲ್ಲಿ ಇಷ್ಟು ಏನು ಆರುನೂರು ಜನ ಇದ್ದಾರೆ, ಅವರೆಲ್ಲ ಒಕ್ಕೂಟಾಗಿ ಬಂದು ಒಂದು.
ನಾವು ತಪ್ತಿ ದಾಸ್ ಅವರೇ. ಇಲ್ಲಿ ಬ್ಯಾಂಗ್ಳೂರಿನಲ್ಲಿ thirty eight thirty nine years ಇರ್ತಾ ಇದ್ದೀವಿ. ನಮಗೆ ಮತ್ತು ಕನ್ನಡ ಕರೆಕ್ಟಾಗಿ ಫುಲ್ ಬರಲ್ಲ, ಮತ್ತು ಬರುತ್ತೆ. ನಾವು ಐಕಾನ್ ನಾರ್ತ್ ಇಲ್ಲಿ ಇರೋದು. ಇದು ಮೂರನೇ ವರ್ಷ. ನಾವು ಎಲ್ಲ ಸೇರಿ, ಎಲ್ಲರೂ ಬೆಂಗಾಲಿ, ಆಮೇಲೆ ಎಲ್ಲ ಕನ್ನಡಿಗ, ಎಲ್ಲ ನಾನ್ ಬೆಂಗಾಲಿ ಎಲ್ಲರೂ ಸೇರಿ ನಾವೆಲ್ಲ ದುರ್ಗೆ ಪೂಜೆ ಮಾಡ್ತಾಯಿದ್ದೀವಿ. ನೀವು ನಮ್ಮ ಪೂಜೆಗೆ ಎಲ್ಲ ಸೇರಿ ಅದು ನೋಡಿ, ಅದು ಚಾಮುಂಡೇಶ್ವರಿ. ನೀವೆಲ್ಲರೂ ಚಾಮುಂಡೇಶ್ವರಿ ಹೇಳ್ತೀರಾ, ನಾವು ಇಲ್ಲಿ ದುರ್ಗಾ ದುರ್ಗಮ್ಮ ಹೇಳ್ತಾ ಇದ್ದೀವಿ. ಈ.
ದಾಸ್ ಅವರೇ, ಇಲ್ಲಿ ಬ್ಯಾಂಗ್ಳೂರಿನಲ್ಲಿ thirty eight thirty nine years ಇರ್ತಾ ಇದ್ದೀವಿ. ನಮಗೆ ಮತ್ತು ಕನ್ನಡ ಕರೆಕ್ಟಾಗಿ ಫುಲ್ ಬರಲ್ಲ, ಮತ್ತು ಬರುತ್ತೆ.
Welcoming Krishna Byregowda, a remarkable leader whose vision continues to shape a more inclusive, sustainable, and empowered Karnataka. And he's here with us to inaugurate our Icon Durgotsav twenty twenty.